ಹೊಳಲ್ಕೆರೆ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶಾಸಕರು ಡಾಕ್ಟರ್ ಎಂ. ಚಂದ್ರಪ್ಪನವರ ತಾಲೂಕಾ ಮಟ್ಟದ ಇಲಾಖಾ ವರದಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಸೂಚಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯ ನಾಮನಿರ್ದೇಶಕ ಸದಸ್ಯರುಗಳಾದಂತಹ ಗಂಗಾಧರ್ ತಾಳಿಕಟ್ಟೆ, ಸುರೇಶ್ ಪಾಡಿಗಟ್ಟೆ, ಕಿರಣ್ ಪುಟ್ಟಸ್ವಾಮಿ, ಶ್ರೀಮತಿ ಬಿಂದು ಶಿವಕುಮಾರ್, ಸುಬಾನ್ ಸಾಹೇಬ್, ಮಾನ್ಯ ಹನುಮಂತಪ್ಪ HT guarantee ಸಮಿತಿ ಅಧ್ಯಕ್ಷರು, ತಾಲೂಕಾ ದಂಡಾಧಿಕಾರಿಗಳಾದ ಬಿಬಿ ಫಾತಿಮಾ, ಕಾರ್ಯನಿರ್ವಾಹಕ ಅಧಿಕಾರಿ, ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ವಿಶ್ವನಾಥ್, ತಾಲೂಕಾ ಪಂಚಾಯಿತಿ ಯೋಜನಾಧಿಕಾರಿಗಳಾದ ಸುರೇಶ್, ಕಚೇರಿ ವ್ಯವಸ್ಥಾಪಕರಾದ ಶ್ರೀಮತಿ ದೀಪಾ ವಿನಯ್ ಕುಮಾರ್, ತಿಮ್ಮಪ್ಪ ಕುಮಾರ್, ವಿಜಯಲಕ್ಷ್ಮಿ, ಸುರೇಶ್ ಗಿರಿಧರ್, ರಮೇಶ್ ಕೆಂಚಪ್ಪ, ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದರು. ನಿರೀಕ್ಷಕರಾಗಿರುವಂತಹ ಚಿಕ್ಕಣ್ಣನವರ್ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತಾಲೂಕಾ ಮಟ್ಟದ ಜಿಲ್ಲಾ ಇಲಾಖೆ ಅಧಿಕಾರಿಗಳು ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ಅದೇ ತರಹ ಶ್ರೀ ಸುರೇಶ್, ಕೆಡಿಪಿ ಸದಸ್ಯರು, ಇವರಿಗೂ ಸಹ ಈ ಸಭೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಕಿರಣ್, ಮಾನ್ಯ ಕೆಡಿಪಿ ಸದಸ್ಯರು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಸುಭಾನ್ ಸಾಬ್, ಕೆಡಿಪಿ ಸದಸ್ಯರು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಪುಟ್ಟಸ್ವಾಮಿ ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀಮತಿ ಬಿಂದು, ಮಾನ್ಯ ಕೆಡಿಪಿ ಸದಸ್ಯರು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ
ಅಧ್ಯಕ್ಷ ಹೇಳ್ತಿದ್ದಾರೆ, ಕನಿಷ್ಠ 6 ತಿಂಗಳು ಟೈಮ್ ಕೊಟ್ಟಂತ. 24/6 ಕರೆದಿದ್ರೆ ಇಲ್ಲಿವರೆಗೆ ಯಾರು ಕರೆದಿಲ್ಲ.
ಸ್ಟಾರ್ಟ್ ಮಾಡಿ, ಅಟೆಂಡೆನ್ಸ್ ತಗೊಳ್ಳೋಣ.